ವಾಮಂಜೂರಿನಲ್ಲಿ ನಡೆದ ಗನ್ ಮಿಸ್ ಫೈರ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗನ್ ಫೈರ್ ಮಾಡಿದ ಆರೋಪಿ ಪೊಲೀಸರಿಗೆ ಎರಡೆರಡು ಕಟ್ಟುಕತೆ ಹೇಳಿದ ಎಂದು ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಮಾಧ್ಯಮಕ್ಕೆ ತಿಳಿಸಿದ್ದಾರೆ ಇವರು ಮಂಗಳೂರಿನಲ್ಲಿ ಮಾತನಾಡಿ ಜನವರಿ ಆರರಂದು ಅದ್ದು ಅಲಿಯಾಸ್ ಬದ್ರುದ್ದೀನ್ ಎಂಬಾತ ಪರವಾನಿಗೆ ಇಲ್ಲದ ಪಿಸ್ತೂಲನ್ನು ತನ್ನ ಅಂಗಡಿಯಲ್ಲಿ ಕುಳಿತುಕೊಂಡು ಪರೀಕ್ಷಿಸುತ್ತಿದ್ದ ಈ ವೇಳೆ ಆತ ಟ್ರಿಗರ್ ಒತ್ತಿದ್ದಾನೆ ಪರಿಣಾಮ ಅಂಗಡಿಯಲ್ಲಿ ಕುಳಿತಿದ್ದ ಮೊಹಮ್ಮದ್ ಸಫ್ವಾನ್ ಎಂಬಾತನಿಗೆ ಬುಲೆಟ್ ತಗುಲಿ ಗಾಯಗೊಂಡಿದ್ದಾರೆ ಘಟನೆಗೆ ಸಂಬಂಧಿಸಿದಂತೆ ಗ್ರಾಮಾಂತರ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿ ತನಿಖೆ ನಡೆಸಲಾಗುತ್ತದೆ ಆರೋಪಿಯು ಎರಡೆರಡು ಬಾರಿ ಪೊಲೀಸರ ತನಿಖೆ ದಾರಿ ತಪ್ಪಿಸುವ ಕೆಲಸ ಮಾಡಿದ್ದಾನೆ ಮೊದಲು ಗಾಯಾಳು ಸಫ್ವಾನ್ ಕೈಯಲ್ಲಿರುವಾಗಲೇ ಪಿಸ್ತೂಲ್ನಿಂದ ಮಿಸ್ ಫೈರ್ ಆಗಿ ಗುಂಡು ಹೊಟ್ಟೆಗೆ ತಗುಲಿ ಗಾಯವಾಗಿದೆ ಎಂದು ಗಾಯಾಳು ಯುವಕನಿಂದಲೇ ಸುಳ್ಳು ಹೇಳಿಕೆ ಹೇಳಿಸಿದ್ದ ತನಿಖೆ ನಡೆಸಿದಾಗ ಇದು ಸುಳ್ಳು ಎಂದು ತಿಳಿದುಬಂತು ಅದಕ್ಕಾಗಿ ಸಿಸಿ ಕ್ಯಾಮೆರಾ ಪರಿಶೀಲನೆ ನಡೆಸಿದ್ದೆವು ಆ ಬಳಿಕ ಮತ್ತೊಂದು ಕತೆ ಕಟ್ಟಲು ಶುರು ಮಾಡಿದ್ದಾನೆ ಈ ಪಿಸ್ತೂಲ್ ಬಜ್ಪೆಯ ಭಾಸ್ಕರ್ ಎಂಬ ವ್ಯಕ್ತಿಯದ್ದು ಆತ ಅದನ್ನು ಬಿಟ್ಟು ಹೋಗಿ ಘಟನೆ ನಡೆದ ಬಳಿಕ ಆತ ಈ ರೀತಿಯ ಕತೆ ಕಟ್ಟಿ ಹೇಳಲು ತಿಳಿಸಿದ್ದ ಎಂದು ಹೇಳ್ತಾ ಇದ್ದಾನೆ ಈ ಬಗ್ಗೆ ಸೂಕ್ತ ತನಿಖೆ ನಡೆಯುತ್ತಿದೆ ಎಂದು ಅನುಪಮ್ ಅಗರ್ವಾಲ್ ಹೇಳಿದ್ರು ಅಂಗಡಿಯಲ್ಲಿ ಒಂದು ಮತ್ತು ಅವರು ಎದುರುಗಡೆ ವಿಕ್ಟಿಮ್ಸ್ ಅಫ್ವಾನ್ ಅವು ಅವರು ನೆರೆ ಸೋಫಾ ಮೇಲೆ ಕಟ್ಟಿದ್ರು ಸೊ ಫಿಟ್ನೆಸ್ ಪ್ರಕಾರ ಆವಾಗ ಈ ವೆಪನ್ ನನ್ನ ಭದ್ರದಿಂದ ಇರಲಿತ್ತು ಆ್ಯಂಡ್ ಅವಾಗ ಅವರು ಚೆಕ್ ಮಾಡುವಾಗ ಅದರಿಂದ ನನ್ನ ಫೈರಿಂಗ್ ಆಯಿತು ಆ್ಯಂಡ್ ನಾವು ಪ್ರಿಂಟರ್ ಇತ್ತು ಆ ಪ್ರಿಂಟರ್ಗೆ ಟಚ್ ಆಗಿ ಇವರು ನನ್ನ ವಿಕ್ಟಿಮ್ಸ್ ಅಫ್ವಾನ್ ಹೊಟ್ಟೆಗೆದು ಎಂಟರ್ ಆಯಿತು ಆ್ಯಂಡ್ ಇಟ್ಸ್ ಟಕ್ ಇನ್ ನನ್ನ ಸ್ಟಮಕ್ ಅಂಟಿ ಆಮೇಲೆ ಇಮ್ಮಿಡಿಯೇಟ್ಲಿ ಅವರು ಮೊದಲೇ ಈ ಇನ್ಸಿಡೆಂಟ್ಗೆ ಹೈಡ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ನಂತರ ಅವ್ರಿಗೆ ಇಂಜುರಿ ಇರೋದ್ರಿಂದ ಅಲ್ಲಿ ಪಕ್ಕದ ಜನಪ್ರಿಯ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿ ವ್ಯಕ್ತಿ ಮುಖಾಂತರ ಅವರು ಪೊಲೀಸ್ಗೆ ಅನ್ನೋ ಮೊದಲೇ ಅವರು ಅನ್ನೋ ತಪ್ಪ ಮಾಹಿತಿ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದರು ದಟ್ ಸಫ್ವಾನೇ ಅವರು ನಾ ಈ ವೆಪನ್ ಹ್ಯಾಂಡಲ್ ಮಾಡ್ತಿದ್ರು ಆವಾಗ ಸಫ್ವಾನ್ ಕೈಯಿಂದ ಆ್ಯಕ್ಸಿಡೆಂಟಲ್ ಫೈರ್ ಆಯಿತು ಆ್ಯಂಡ್ ಅವ್ರಿಗೆ ಇಂಜುರಿ ಆಯಿತು ಸೊ ನಂತರ ನಾವು ಅನ್ನೋ ಈ ಕಂಪ್ಲೇಂಟ್ ರಿಸೀವ್ ಮಾಡಿ ಸ್ಪಾಟ್ ವಿಸಿಟ್ ಮಾಡಿದ್ದಾರೆ